ಇದಕ್ಕಿಂತ ಬಹಳ ಮುಖ್ಯವಾಗಿ ವೇದಿಕೆ ಮುಂಭಾಗದಲ್ಲಿ ರಾಜ್ಯ JDSನ ಜೆಪಿ ಭವನದ ಪಕ್ಷದ ಕಚೇರಿಯಲ್ಲಿ ಇವತ್ತು ಅಪಾರ ಸಂಖ್ಯೆಯಲ್ಲಿ ಇಡೀ ರಾಜ್ಯಾದ್ಯಂತ ನೀವು ಕಟ್ಟಿರ್ತಕ್ಕಂಥ ಪಕ್ಷ, ನಿಮ್ಮ ಹೃದಯದಲ್ಲಿ ಇರ್ತಕ್ಕಂಥ ಒಂದು ಅಭಿಮಾನವನ್ನ ಇವತ್ತಿನ ದಿನ ಒಂದು ವಿಶೇಷವಾದಂಥ ಒಂದು ದಿನ, ಐತಿಹಾಸಿಕವಾದಂಥ ಒಂದು ಕ್ಷಣ ನಮ್ಮೆಲ್ಲರಲ್ಲೂ ಕೂಡ ಬಹುಶಃ ಆ ಏವಿನಲ್ಲಿ ಬಂದಂಥ ದೃಶ್ಯಾವಳಿಗಳನ್ನ ನೋಡಿದಾಗ ಸನ್ಮಾನ್ಯ ಕುಮಾರಣ್ಣ ಅವರ ಕಣ್ಣಲ್ಲಿ ನಾವು ಆ ನೀರನ್ನ ನೋಡಿದ್ವು. ನಮ್ಮೆಲ್ಲರಲ್ಲೂ ಕೂಡ ಒಂದು ರೀತಿ ರೋಮಾಂಚನ ಉಂಟಾದಂಥ ಆ ಒಂದು ಏವಿನಲ್ಲಿ ನಮ್ಮ ರಾಜ್ಯದ ಸೋಷಿಯಲ್ ಮೀಡಿಯಾ ಅಧ್ಯಕ್ಷರಾಗಿರ್ತಕ್ಕಂಥ ಚಂದನ್ ರವರು ಬಹಳ ಅದ್ಭುತವಾಗಿ ಇವತ್ತೇನು ನಾವು AI ಯುಗಕ್ಕೆ, ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗಕ್ಕೆ ಕಾಲಿಟ್ಟಿದ್ದೇವೆ, ಅದನ್ನು ಬಹಳ ವ್ಯವಸ್ಥಿತವಾಗಿ ಸದ್ಬಳಕೆಯನ್ನು ಮಾಡ್ಕೊಂಡು ಬಹಳ ಅಚ್ಚುಕಟ್ಟಾಗಿ ಒಂದು ಪ್ರದರ್ಶನೆಯನ್ನ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಕಾಲದಲ್ಲಿ ನಮಗೆ ಫೋನ್ ಇರಲಿಲ್ಲ, ನಮಗೆ ಫೋಟೋ ತಗೊಳಕ್ಕೆ ಹೆಚ್ಚು ಫೋಟೋಗಳು ಸಿಗ್ತಾ ಇರಲಿಲ್ಲ, ಈಗ ಸಿಗೋದಿಲ್ಲ, ಹುಡುಕ್ಬೇಕು, ತಡ್ಕಾಡಬೇಕು. ನಮ್ಮ ಬಾಬಣ್ಣ ಅವ್ರು ನನ್ನ ಪಕ್ಕದಲ್ಲಿ ಕೂತಾಗ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರದ್ದು ಹಳೇ ಫೋಟೋಗಳು ತೋರಿಸ್ತಾ ಇದ್ರು. ಇದೇನು ಬಾಬಣ್ಣ ನನಗೆ ಇವಾಗ ತೋರಿಸ್ತೀಯಲ್ಲ, ನಮ್ಮ ಹುಡುಗನ್ ಕೊಡೋದು ಬೇಡವಾ, ಇನ್ನೊಂದು 4 ಫೋಟೋ ಹೆಚ್ಚಿಗೆ ತೋರಿಸ್ಬೋದಾಗಿತ್ತು ಜನಕ್ಕೆ ಅಂತ ಹೇಳ್ತಾ ಇದ್ದೆ. ಅಂಥ ಯುಗದಲ್ಲಿದ್ದೇವೆ. ಹಾಗಾಗಿ ಥ್ರೂ AI artificial intelligence ಇವತ್ತು ಬಹಳ ಅದ್ಭುತವಾದಂಥ ವಿಜುವಲ್ಸ್ನ ಕ್ರಿಯೇಟ್ ಮಾಡಿದ್ದಾರೆ. ಚಂದನ್ ಅವರೇ, ನಿಮಗೂ ಕೂಡ ಧನ್ಯವಾದಗಳು ಬ್ರದರ್. ತಮ್ಮೆಲ್ರಿಗೂ ಗೊತ್ತಿದೆಯಣ್ಣ, ಬಹುಶಃ ಇಂದಿನ ಬೆಳ್ಳಿ ಮಹೋತ್ಸವ, Belli Habba, ರಜತ ಮಹೋತ್ಸವ ತಾವೇನು ಕರಿತೀರೋ, ಆದರೆ ಈ ಕಾರ್ಯಕ್ರಮ ಎಲ್ಲಿ ಬೇಕಾದರೂ ಮಾಡ್ಬೋದಾಗಿತ್ತು. ಈ ಕಾರ್ಯಕ್ರಮ ಯಾತಕ್ಕೋಸ್ಕರ ಜೆಪಿ ಭವನದ ಆವರಣದಲ್ಲೇ ಆಗಬೇಕು ಅಂತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರು ಅವರ ಮನಸ್ಸಿನಲ್ಲಿ ಇಟ್ಕೊಂಡಿದ್ರು. ಅಂದರೆ ನಮ್ಮೆಲ್ಲರಿಗೂ ಕೂಡ ಇವತ್ತು ಜೆಪಿ ಭವನ ದೇವಾಲಯ ಇದ್ದಂತೆ. ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಪ್ರತಿಫಲದಿಂದ ಇವತ್ತು ಈ ಪಕ್ಷ ಇಷ್ಟು 25 ವರ್ಷ ಪೂರೈಸಿ ನಿಮ್ಮ ಮುಂದೆ ಬಂದು ನಿಂತಿದೆ. ಇಂಥ ಒಂದು ಸಂದರ್ಭದಲ್ಲಿ ಜೆಪಿ ಭವನದಲ್ಲೇ, ನಮ್ಮ ಪಕ್ಷದ ದೇವಾಲಯದಲ್ಲೇ ದೇವಸ್ಥಾನದ ರೀತಿ ನಾವು ಇಲ್ಲಿನಿಂದನೇ ಇವತ್ತು ಆಚರಣೆಯನ್ನ ಮಾಡಬೇಕು 25 ವರ್ಷದ ಬೆಳ್ಳಿ ಮಹೋತ್ಸವವನ್ನು ಅಂತಕ್ಕಂಥ ನಿರ್ಣಯವನ್ನ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು ಮಾಡಿದ್ರಣ್ಣ. ಒಂದು ನಾನು ಈ ಸಂದರ್ಭದಲ್ಲಿ ತಿಳಿಸ್ಬೇಕಾಗ್ತದೆ, ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, ರಾಜ್ಯ ರಾಜಕಾರಣದ ಇತಿಹಾಸದಲ್ಲಿ, ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ 25 ವರ್ಷಗಳ ಕಾಲ 25 ವರ್ಷಗಳ ಕಾಲ ವೈಚಾರಿಕವಾಗಿ, ಸೈದ್ಧಾಂತಿಕವಾಗಿ ನಮ್ಮ ನಾಡಿನ ನೆಲ, ಜಲ, ಭಾಷೆಯ ವಿಚಾರಕ್ಕೆ ಯಾವತ್ತಿಗೂ ಕೂಡ ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣವರ ನೇತೃತ್ವದ ನಮ್ಮೆಲ್ಲರ ನಾಯಕರುಗಳು ಕೂಡ ನಿರಂತರವಾಗಿ ಹೋರಾಟವನ್ನು ಮಾಡಿ ಈ ಪಕ್ಷವನ್ನು ಕಟ್ಟಬೆಳೆಸಿದ್ದಾರೆ.